ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ ಇಲ್ಲಿಯವರೆಗೆ ಸಕ್ಕರೆಯಂತೆ ಸಿಹಿಯಾಗಿತ್ತು. ಇಲ್ಲಿಯವರೆಗೆ ಈ ಭಾಗದಲ್ಲಿ ಕಾವೇರಿ ನೀರಿಗಾಗಿ ಹೋರಾಟ ನಡೆಯುತ್ತಿತ್ತು. ರೈತರು ತಮ್ಮ ಬದುಕಿಗಾಗಿ, ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿದ್ದರು. ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ಆಗಾಗ್ಗೆ ಧರಣಿ ನಡೆಸುತ್ತಿದ್ದರು. ಮುಚ್ಚಿದ ಸಕ್ಕರೆ ಕಾರ್ಖಾನೆಯನ್ನು ಪುನರ್ ಆರಂಭಿಸುವಂತೆ ಒತ್ತಾಯಿಸಿ ಬೀದಿಗೆ ಇಳಿತಿದ್ದರು. ಈ ಎಲ್ಲ ಹೋರಾಟಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಿದ್ದು ಹಸಿರು ಶಾಲು. ಆದರೆ ಯಾವಾಗ ಹಸಿರು ಕಾಣುತ್ತಿದ್ದ ಜಾಗಕ್ಕೆ ಕೇಸರಿ ಎಂಟ್ರಿ ಕೊಡ್ತೋ ಅಲ್ಲಿಯ ಜನರ ನೆಮ್ಮದಿ ಹಾಳಾಗಿದೆ, ಅಶಾಂತಿ ಸೃಷ್ಟಿಯಾಗಿದೆ, ಭಯದ ವಾತಾವರಣ ನಿರ್ಮಾಣವಾಗಿದೆ. ಸಣ್ಣದಾಗಿ ಸೃಷ್ಟಿಯಾದ ಧ್ವಜ ದಂಗಲ್ ಕಿಡಿ ಮಂಡ್ಯ ಮಾತ್ರವಲ್ಲ, ಇಡೀ ರಾಜ್ಯವನ್ನು ಹೊತ್ತಿ ಉರಿಯುತ್ತಿದೆ, ರೈತರ ಬದುಕನ್ನೇ ಸುಡುತ್ತಿದೆ. ಕೇಸರಿ ಅಂದರೆ ಏನು ಅಂತ ತಿಳಿದ ಮುಗ್ಧ ಜನರಿಗೆ ರಾಜಕೀಯ ನಾಯಕರು ಏನೇನೋ ಹೇಳಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತೆ ಮಾಡುತ್ತಿದ್ದಾರೆ. ಹನುಮನ ವಿಚಾರದಲ್ಲಿ ಹೊತ್ತಿದ ಕಿಡಿ ಹಿಂದೂಗಳ ನಡುವೆಯೇ ದ್ವೇಷ ಬಿತ್ತುವ ಕೆಲಸ ಮಾಡ್ತಿದ್ದಾರೆ. ಅಷ್ಟಕ್ಕೂ ಮಂಡ್ಯದ ಕೆರಗೋಡಿನಲ್ಲಿ ಈ ಧ್ವಜ ವಿವಾದ ಹೇಗೆ ಶುರುವಾಯಿತು? ಇದಕ್ಕೆ BJP JDS ಕಾರಣನ ಅಥವಾ ಕಾಂಗ್ರೆಸ್ ಸರ್ಕಾರನ? ಇದರಿಂದ BJP JDSಗೆ ಆಗುವ ಲಾಭವಾದರೂ ಏನು? ಇದನ್ನು ಲೋಕಸಭಾ ಚುನಾವಣೆಗೆ ಜೀವಂತವಾಗಿಡಲು ದೋಸ್ತಿಗಳು ಮಾಡಿರುವ ಪ್ಲಾನ್ ಆದರೂ ಏನು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಇದೀಗ ಈ ಘಟನೆ ಎಲ್ಲಿಂದ ಆರಂಭವಾಗಿ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ವೀಕ್ಷಕರೇ, ಈ ಎಲ್ಲ ಶುರುವಾಗಿದ್ದು ಜನವರಿ 27ರಂದು. ಅಂದು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತೆ. ಅಂದರೆ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ಅಂದೇ ಮಂಡ್ಯದ ಕೆರಗೋಡಿನಲ್ಲಿ ಕೆಲ ಯುವಕರು ಅಥವಾ ಗ್ರಾಮಸ್ಥರು ಒಂದು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದೇನಂತಂದ್ರೆ 108 ಅಡಿ ಧ್ವಜಸ್ತಂಭ ನಿರ್ಮಿಸಿ ಧ್ವಜ ಹಾರಾಟ ಮಾಡಲು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಕೆಲ ಮಾಹಿತಿಗಳ ಪ್ರಕಾರ ಅಲ್ಲಿರುವ ಧ್ವಜಸ್ತಂಭವನ್ನು ಸಿದ್ದರಾಮಯ್ಯ ಅವರೇ ಈ ಹಿಂದೆ ಉದ್ಘಾಟನೆ ಮಾಡಿದ್ರಂತೆ. ಬಳಿಕ ಅಲ್ಲಿರುವ ಗ್ರಾಮಸ್ಥರು ದುಡ್ಡು ಕಲೆಕ್ಟ್ ಮಾಡಿ, ಅಂದರೆ ಸರ್ಕಾರಿ ಹಣ ಪಡೆಯದೆ ತಾವೇ ಓನಾಗಿ ದುಡ್ಡು ಕಲೆಕ್ಟ್ ಮಾಡಿ ಧ್ವಜಸ್ತಂಭ ನವೀಕರಣ ಮಾಡಿದ್ರಂತೆ. ಅದಾದ ಬಳಿಕ ಪಂಚಾಯಿತಿಯಿಂದ ಒಂದು ಪರ್ಮಿಷನ್ ತೆಗೆದುಕೊಳ್ತಾರೆ. ಅದು ಏನಂತಂದ್ರೆ ರಾಷ್ಟ್ರಧ್ವಜ ಅಥವಾ ನಾಡಧ್ವಜ ಹಾರೈಸುತ್ತೇವೆ ಅಂತ ಪಂಚಾಯತಿಯಿಂದ ಒಂದು ಪರ್ಮಿಷನ್ ತೆಗೆದುಕೊಳ್ತಾರೆ. ರಾಷ್ಟ್ರಧ್ವಜ ಅಥವಾ ನಾಡಧ್ವಜ ಹಾರಿಸುತ್ತೇವೆ ಅಂತ ಪಂಚಾಯತಿಯಿಂದ ಪರ್ಮಿಷನ್ ತೆಗೆದುಕೊಳ್ತಾರೆ. ಇದನ್ನು ಬಿಟ್ಟು ಪಕ್ಷದ ಬಾವುಟವಾಗಲಿ, ಒಂದು ಧರ್ಮಕ್ಕೆ ಸೀಮಿತವಾದ ಬಾವುಟವಾಗಲಿ ಹಾರಿಸೋದಿಲ್ಲ ಅಂತ ಗ್ರಾಮಸ್ಥರು ಪಂಚಾಯತಿಗೆ ಮುಚ್ಚಳಿಕೆ ಕೂಡ ಬರೆದು ಕೊಡ್ತಾರೆ. ಆದರೆ ಅಲ್ಲಿ ಗ್ರಾಮಸ್ಥರು ಮಾಡಿದ್ದೇ ಬೇರೆ. ರಾಷ್ಟ್ರಧ್ವಜ ಅಥವಾ ನಾಡಧ್ವಜ ಹಾರಿಸದೆ ಹನುಮ ಧ್ವಜ ಅಥವಾ ಭಗವದ್ ಧ್ವಜ ಹಾರಿಸುತ್ತಾರೆ. ಇದು ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಭಾರಿ ಚರ್ಚೆ ಆಗುತ್ತೆ. 22 ಸದಸ್ಯರಲ್ಲಿ 20 ಸದಸ್ಯರು ಹನುಮ ಧ್ವಜ ಪರ ನಿಲ್ತಾರೆ. ಕೇವಲ ಇಬ್ಬರು ಸದಸ್ಯರು ಮಾತ್ರ ವಿರೋಧ ವ್ಯಕ್ತಪಡಿಸುತ್ತಾರೆ.
ಬಳಿಕ ವಿರೋಧ ವ್ಯಕ್ತಪಡಿಸಿದ ಸದಸ್ಯರು ಹಾಗೂ ದಲಿತ ಸಂಘರ್ಷ ಸಮಿತಿ ಒಂದು ಜಿಲ್ಲಾಡಳಿತಕ್ಕೆ ದೂರು ಕೊಡ್ತಾರೆ. ಅದೇನಂತಂದರೆ, ಸರ್ಕಾರಿ ಜಾಗದಲ್ಲಿ ಹನುಮ ಧ್ವಜವನ್ನು ಹಾರಿಸುವ ಮೂಲಕ ಒಂದು ಕೋಮುಗಲಭೆ ಸೃಷ್ಟಿಸುತ್ತಿದ್ದಾರೆ ಅಂತ ಒಂದು ದೂರು ಕೊಡ್ತಾರೆ. ಈ ದೂರನ್ನು ಗಂಭೀರವಾಗಿ ಪರಿಗಣಿಸಿದಂತಹ ಜಿಲ್ಲಾ ಆಡಳಿತ ತಾಲೂಕು ಆಡಳಿತಕ್ಕೆ ಒಂದು ಮೌಖಿಕ ಆದೇಶ ನೀಡುತ್ತೆ. ಅದೇನಂತಂದರೆ, ಹನುಮ ಧ್ವಜ ತೆರವುಗೊಳಿಸುವಂತೆ ಆದೇಶ ನೀಡುತ್ತೆ. ಜನವರಿ 26ರಂದು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಹನುಮ ಧ್ವಜ ಕೆಳಗಿಳಿಸಿ ರಾಷ್ಟ್ರಧ್ವಜ ಹಾರಿಸುತ್ತಾರೆ. ಇದರಿಂದ ಸಿಟ್ಟಿಗೆದ್ದಂಥ ಗ್ರಾಮಸ್ಥರು ರಾಷ್ಟ್ರಧ್ವಜವನ್ನೇ ಕೆಳಗಿಳಿಸಿ ಹನುಮ ಧ್ವಜ ಹಾರಿಸುತ್ತಾರೆ. ಇದು ಗೊತ್ತಾಗುತ್ತಿದ್ದಂತೆ ಜನವರಿ 28ರಂದು ಅಧಿಕಾರಿಗಳು ಮುಂಜಾನೆ 3 ಗಂಟೆಗೆ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಜೊತೆ ಸ್ಥಳಕ್ಕೆ ಆಗಮಿಸುತ್ತಾರೆ. ಹನುಮ ಧ್ವಜ ಕೆಳಗಿಳಿಸಲು ಮುಂದಾಗುತ್ತಾರೆ. ಆದರೆ ಅದಾಗಲೇ ಸ್ಥಳದಲ್ಲಿ ಜಮಾಯಿಸಿದ ಗ್ರಾಮಸ್ಥರು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಾರೆ. ಮಕ್ಕಳು, ಮಹಿಳೆಯರು, ಪುರುಷರು ಎಲ್ಲರೂ ಒಟ್ಟುಗೂಡಿ ಯಾವುದೇ ಕಾರಣಕ್ಕೂ ಹನುಮ ಧ್ವಜ ಕೆಳಗಿಳಿಸದಂತೆ ಪಟ್ಟಿಡಿತಾರೆ, ಘೋಷಣೆ ಕೂಗ್ತಾರೆ, ರಂಪಾಟ ಮಾಡ್ತಾರೆ. ಅದಾದ ಬಳಿಕ 11 ಗಂಟೆಗೆ ಅಧಿಕಾರಿಗಳು ಬಲವಂತವಾಗಿ ಹನುಮ ಧ್ವಜ ತೆರವು ಮಾಡ್ತಾರೆ. ವಿರೋಧಿಸಿದ್ದವರ ಮೇಲೆ ಲಾಠಿಚಾರ್ಜ್ ಕೂಡ ಮಾಡ್ತಾರೆ. ಸಂಪೂರ್ಣವಾಗಿ ಈ ಒಂದು ವೇಳೆ ಈ ವಿವಾದ ರಾಜಕೀಯ ಸ್ವರೂಪ ಪಡೆದುಕೊಳ್ಳುತ್ತೆ. ಇನ್ನು ಇಂಥ ಘಟನೆಗಳನ್ನು ಎದುರು ನೋಡುತ್ತಿರುವ ಬಿಜೆಪಿ ನಾಯಕರು ಸ್ಥಳಕ್ಕೆ ಬರ್ತಾರೆ. ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅಂತ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸ್ತಾರೆ. ಉದ್ಘಾಟನೆಗೆ ಸ್ಥಳೀಯ ಶಾಸಕರನ್ನು ಕರೆಯಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಹನುಮ ಧ್ವಜ ಹಾರಾಟಕ್ಕೆ ವಿರೋಧ ವ್ಯಕ್ತಪಡಿಸುತ್ತಂತೆ ಆರೋಪ ಮಾಡ್ತಾರೆ. ಬಳಿಕ ಮುಂದೇನು ಆಯಿತು ಅಂತ ನಿಮಗೆಲ್ಲ ಗೊತ್ತು. ಇದರ ನಂತರ ಬಿಜೆಪಿ ಜೊತೆ ಕೈ ಜೋಡಿಸಿರುವಂತಹ HD Kumaraswamy ಬರ್ತಾರೆ. ಕೇಸರಿ ಶಾಲು ಹಾಕ್ಕೊಂಡು ಬಿಜೆಪಿ ನಾಯಕರಂತೆ ಗರ್ಜಿಸಿ ಹೋಗ್ತಾರೆ. ಕಾಂಗ್ರೆಸ್ ಸರ್ಕಾರ ಮೇಲೆ ಗೂಬೆ ಕೂರಿಸ್ತಾರೆ. ವೀಕ್ಷಕರೇ, ಸಣ್ಣದಾಗಿ ಹೊತ್ತಿಕೊಂಡ ಕಿಡಿಯನ್ನು ಆರಂಭದಲ್ಲೇ ನೀರು ಹಾಕಿ ಆರಿಸಬಹುದಾಗಿತ್ತು. ತತ್ಕ್ಷಣವೇ ಆ ಸಮಸ್ಯೆಯನ್ನು ಬಗೆಹರಿಸಬಹುದಾಗಿತ್ತು. ವಿಷಯ ಗೊತ್ತಾಗುತ್ತಿದ್ದಂತೆ ಸರ್ಕಾರವೇ ಖುದ್ದು ಅಧಿಕಾರಿಗಳ ಮೂಲಕ ಗ್ರಾಮಸ್ಥರನ್ನು ಒಟ್ಟುಗೂಡಿ ಸಂಧಾನ ಕೂಡ ಮಾಡಬಹುದಾಗಿತ್ತು. ಆದರೆ ಸರ್ಕಾರ ಕೂಡ ಆ ಒಂದು ಕೆಲಸ ಮಾಡಲಿಲ್ಲ. ಆದರೆ ಅಲ್ಲಿ ನಮ್ಮನ್ನು ಆಳುವ ನಾಯಕರು ಇದರಿಂದ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಬೇಕಾಗಿತ್ತು. ಹಿಂದೂಗಳ ನಡುವೆ ಜಗಳ ತಂದಿಟ್ಟು ತಮ್ಮ ಅನುಕೂಲಕ್ಕೆ ವೇದಿಕೆ ಮಾಡಿಕೊಳ್ಳಬೇಕಾಗಿತ್ತು. ತಮಗೆ ಸಿಕ್ಕಿರುವ ಶಾಸಕರ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ತಮ್ಮ ರಾಜಕೀಯ ಅನುಕೂಲಕ್ಕೆ, ತಮ್ಮ ಮತ ಬ್ಯಾಂಕ್ ಭದ್ರತೆಗಾಗಿ ಈ ವಿಚಾರವನ್ನು ದೊಡ್ಡದಾಗಿ ಮಾಡ್ತಾರೆ. ಇದಕ್ಕೆ ಕಾರಣ ವೋಟ್ ಬ್ಯಾಂಕು. ಇನ್ನು ಈ ಒಂದು ವಿವಾದದ ಹಿಂದೆ ಒಕ್ಕಲಿಗ ಪ್ಲೇಕಾರ್ಡು, ಹಿಂದೂ ವಿರೋಧಿ ಅಜೆಂಡಾ ಇದೆ. ಖಂಡಿತ ಇದರ ಬಗ್ಗೆ ಮತ್ತೊಂದು ಎಪಿಸೋಡ್ನಲ್ಲಿ ಮಾತಾಡ್ತೇನೆ. ಸದ್ಯ ಧ್ವಜ ದಂಗಲ್ ಸುದ್ದಿ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.